ಅಳಿಯಗೆಂದು ವಿಧಿಸಿದರೆನಲು, ಪದವಿ ಅಳಿಯಗೆಂದು ವಿಧಿಸಿದರೆನಲು. ಮುದಿದ ಪದನು ಜಯ ಮದುವೆಯನ್ನೇ ಸಗುತ್ತ ಪದವಿ ಅಳಿಯಗೆಂದು ವಿಧಿಸಿದರೆನಲ, ಪದವಿಯು ದೊರಕಿತಲ, ಸಾಹಸದಿಂದ ಪದವಿಯು ದೊರಕಿತಲ.
ನಾಡಿದು ಕುಂತಳ ಮಹಾರಾಜ ಸುಬುದ್ಧಿ, ಮುಖ್ಯಮಂತ್ರಿ ದೃಷ್ಟಬುದ್ಧಿ. ಈಗ ಹೆಸರು ಬದಲಾಗಿ ಹೋಗಿದೆ, ದುಷ್ಟಬುದ್ಧಿ ಅಂತ. ಕರೆಯುವವರ ನಾಲಿಗೆ ದೋಷವೋ ಕೇಳುವವರ ಕಿವಿ ದೋಷವೋ ಗೊತ್ತಿಲ್ಲ. ಸ್ವಲ್ಪ ಬುದ್ಧಿಯು ನಮ್ದು ಹಾಗೆ ಹೋಲುತ್ತ ಹೋಲುತ್ತಾ ಉಂಟು. ಆದ್ರೆ ಜನ ತಿಳ್ಕೊಂಡಿದ್ದಾರೆ, ಕುಂತಳ ನಗರದ ಸರ್ವತೋಮುಖವಾದ ಏಳಿಗೆಯಲ್ಲಿ ಸಮಪಾಲುದಾರ ಮಂತ್ರಿ. ನಿಮ್ಮಲ್ಲಿ ಒಂದು ಮಾತು ಕೇಳ್ತೇನೆ, ಯಾರಿಗೋ ನಿಮ್ಮ ಸ್ನೇಹಿತರಿಗೆ ಒಂದು ಪತ್ರ ಬರೆಯುವಾಗ ಪ್ರತ ಪತ್ರದ ಪ್ರಥಮ ವಾಕ್ಯ ಯಾವ್ದು ಹೇಳಿ? ನಾವು ಕ್ಷೇಮ. ಹಾ, ಆಮೇಲೆ ನಿಮ್ಮ ಕ್ಷೇಮ. ನಾವು ಕ್ಷೇಮವಾಗಿರದೆ ಇದ್ರೆ ಬರಿತೇವ? ಆದರೂ ಆರಂಭದಲ್ಲಿ ನಾನು ನನ್ನದ್ದು, ದೇಶದ ಹಿತವೇ ನನ್ನದು ಮುಖ್ಯ ಅಲ್ಲ, ನನ್ನದು ನನ್ನ ಸಂಸಾರ ಮುಖ್ಯ, ಸ್ಥಾನಮಾನಗಳು ಮುಖ್ಯ. ಹಾಗಾಗಿ ಕಾಣುವವರ ಕಣ್ಣಿಗೆ ಹೀಗಾಗಿದೆ. ನಾಡಿದು ಹೀಗೆ, ಈ ನಾಡಿನ ಜನರೆಲ್ಲ ಮಂಗ ಬುದ್ಧಿಗಳು ಅಲ್ಲ, ಮಂದ ಬುದ್ಧಿಗಳು. ದೇಶವೇ ತಲೆ ಮೇಲೆ ಹೊತ್ಕೊಂಡಿದ್ದಾರೆ ಮಂತ್ರಿಗಳು ತಿಳ್ಕೊಂಡಿದ್ದಾರೆ. ಅದಲ್ಲ ಮುಖ್ಯ. ಯಾಕೆ ಈ ದೇಶದ ಕುರಿತಾಗಿ ಇಷ್ಟು ಆಸಕ್ತಿ ಉಂಟಾಯ್ತು ಅಂತ ಕೇಳಿ. ಮಹಾರಾಜರಿಗೆ ಕೆಲವು ಕಾಲದವರೆಗೆ ಮಕ್ಕಳೇ ಇರಲಿಲ್ಲ. ಇನ್ನೇನು ಮುಗೀತು ಎಂಬ ಅಂದ್ರೆ ಮಕ್ಕಳಾಗುವ ಸಮಯ ಎಂಬಷ್ಟು ಹೊತ್ತಿಗೆ ಮಹಾರಾಣಿಯವರು ಗರ್ಭಿಣಿಯಾದರು. ಕುತೂಹಲ, ಹುಟ್ಟುವ ಮಗು ಏನು ಅಂತ. ಹುಟ್ಟಿದ ಮಗು ಹೆಣ್ಣು.
ಇಲ್ಲದೆ ಇದ್ದದ್ದಿದ್ದ ಹಾಗಾಯ್ತು ಅಷ್ಟೇ.
ಹ್ಮ್
ಮಕ್ಕಳಿಲ್ಲ ಎಂಬ ಕೊರತೆ ನೀಗಿತ್ತು ಬಿಟ್ರೆ ಕುಂತಳ ನಗರಕ್ಕೆ ಅಧಿಕಾರಿಯನ್ನು ಕೊಟ್ಟ ಹಾಗಾಗ್ಲಿಲ್ಲ.
ಹ ಹ್ಮ್ ಹ್ಮ್
ಕುಂತಳ ನಗರದ ಇತಿಹಾಸದಲ್ಲಿ ಹೆಣ್ಣೊಬ್ಬಳು ಅಧಿಕಾರದಲ್ಲಿ ಕುಳಿತದ್ದಿಲ್ಲ.
ಹೌದು.
ಹಾಗಾಗಿ ಹೆಬ್ಬಯಕ್ಕೆ ಅತಿಯಾಯಿತು.
ಹ್ಮ್
ಯಾಕೆ ಬಯಕೆ ಅತಿಯಾಯಿತು ಕೇಳಿದ್ರೆ, ನನ್ನ ಜೀವನದಲ್ಲಿ ಆ ಕ್ಷಣದಲ್ಲಿ ಹುಟ್ಟಿಕೊಳ್ಳುತ್ತ ಒಂದು ಪ್ರಶ್ನೆ, ಪದವಿಯು ದೊರಕಿತಲ್ಲ, ಇದು ಪ್ರಶ್ನಾರ್ಥಕ.
ಹ್ಮ್ ಹ್ಮ್ ಹ
ಯಾಕೆ ಕೇಳಿದರೆ, ಪದವಿಯು ದೊರಕಿತಲ್ಲ, ಹೀಗೆ ಮಾಡಿದ್ರೆ ದೊರಕಿತಲ್ಲ.
ಹ ಹ ಹ
ಈ ಕುಂತಳ ನಗರದ ರಾಜಕುಮಾರಿಯನ್ನು ಯಾರು ಮದುವೆ ಆಗುತ್ತಾರೋ ಅವರೇ ಈ ಪೀಠಕ್ಕೆ ಧೀಶರಾಗ್ತಾರೆ.
ಹ್ಮ್ ಹ ಹ್ಮ್
ಆಗ ಮತ್ತೊಂದು ಯೋಚನೆ ಹೊಳೆಯಿತು.
ಹ
ನನಗೊಬ್ಬ ಮಗ ಇದ್ದಾನೆ, ಹೆಸರು ಮಥನ.
ಹ್ಮ್ ಹ
ದೇವರಾಣೆ ಅದು ನನಗೆ ಹುಟ್ಟುವುದಲ್ಲ,
ಅಂದ್ರೆ ಎಂತ ಹೇಳ್ಬೇಕಾಯ್ತು?
ತಪ್ಪು ತಿಳ್ಕೋಬೇಡಿ, ನನಗೆ ಹುಟ್ಟಿದ್ದಲ್ಲ ಅಂತಲ್ಲ, ನನಗೆ ಹುಟ್ಟುವುದಲ್ಲ.
ಇಲ್ಲ ಇಲ್ಲ. ಹ ಹಾಗೆ ಹಾಗೆ.
ನನ್ನ ಪ್ರಬುದ್ಧವಾದಂತಹ ಬುದ್ಧಿಯಲ್ಲಿ ಒಂದು ಎಳ್ಳಿನಷ್ಟು ಅಲ್ಲಿ ಪರಿಣಾಮ ಆಗಿರ್ತಿದ್ರೆ ನಾನಿಷ್ಟು ತಲೆ ಕೆಡಿಸಿಕೊಳ್ಬೇಕಾದಂತಹ ಪ್ರಮೇಯ ಇರಲಿಲ್ಲ.
ಹಾ ಹಾ ಹ್ಮ್
ಆದರೂ ಹೆತ್ತವರಿಗೆ ಹೆಗ್ಗಣ ಕೂಡ ಮುದ್ದು, ಎಂತವನೇ ಆದರೂ ನನ್ನ ಮಗ ಅಲ್ವ.
ಹೌದು. ಹ್ಮ್
ಹಾಗಾಗಿ ಜನರ ಕಣ್ಣಿಗೆ ಅವನನ್ನು ಕಾಣಿಸಬೇಕು.
ಹ್ಮ್
ಕಾಣಿಸುವ ಉದ್ದೇಶ, ಈ ನನ್ನ ಮಗನಿಗೆ ಈ ರಾಜಕುಮಾರಿಯನ್ನು ಮದುವೆ ಮಾಡಿಕೊಂಡಲ್ಲಿ ಪದವಿಯು ದೊರಕಿತಲ್ಲ, ಮಹಾರಾಜರನ್ನ ಹೇಗೆ ಬೇಕಾದ್ರೂ ಮಂಕು ಮಾಡಿ ಏನು.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಆದ್ರೆ ಈ ಮಂದ ಬುದ್ಧಿ ನೋಡಿ, ಅವರ ಬುದ್ಧಿ ಕೆಲಸ ಮಾಡ್ಲಿಕ್ಕೆ ಹೊರಟ್ರೆ ಕಷ್ಟ ಆಗ್ತದೆ.
ಹ್ಮ್ ಹಾ ಹಾ
ಹಾಗಾಗಿ ಜನರೆಲ್ಲರೂ ಮೆಚ್ಚಬೇಕು, ನನ್ನ ಮಗನೇ ಈ ನಾಡಿಗೆ ಸಮರ್ಥ ಎಂಬುದು ಎಲ್ಲರೂ ಒಪ್ಪಬೇಕು ಅಂತಾದ್ರೆ ಜನರ ಕಣ್ಣಿಗೆ ನನ್ನ ಮಗನನ್ನು ಕಾಣಿಸಬೇಕಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾನು ಮಾಡಿದ ತಂತ್ರಗಾರಿಕೆ ಯಾರಿಂದ ಸಾಧ್ಯ?
ಹ್ಮ್ ಪೊಡವಿ ಸೂರ ಕರೆಸಿ ಪೊಡವಿ ಸುರರ ಪೊಡವಿ ಸುರರ ಪೊಡವಿ ಸುರರ ಕರೆಸಿ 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 ಪೊಡವಿ ಸುರರ ಪೊಡವಿ ಸುರರ ಪೊಡವಿ ಸುರರ ಕರೆಸಿ ಆಯಾಸ ಭಕ್ಷ ಕಡುಬು ಸಹಿತ ಬಡಿಸಿ ಪಾಯಸ ಭಕ್ಷ ಕಡುಬು ಸಹಿತ ಬಡಿಸಿ ಬಡಿಸಿ ಕೊಡಿಸೂತ ದಕ್ಷಿಣೆ ಕೊಡಿಸೂತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಅಡಿಗೆರಗಲು ಕೊಡಿಸೂತ ದಕ್ಷಿಣೆ ಕೊಡಿಸೂತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಕೊಡಿಸೂತ ದಕ್ಷಿಣೆ ಅಡಿಗೆರಗಲು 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 ಕೊಡಿಸೂತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಅಡಿಗೆರಗಲು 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 ಸುಖ ಪಡುವುದೆಂದೆನ್ನುತ್ತಲೇ ನಡೆದರು ಪರಸೆ ಸುಖ ಕೊಡುವುದೆಂದೆನ್ನುತ್ತಲೇ ನಡೆದರು ಪರಸೆ. ಕೊಡಿಸೂತ ದಕ್ಷಿಣೆ ಕೊಡಿಸುತ್ತ ದಕ್ಷಿಣೆ ಅಡಿಗೆರಗಲು ಅಡಿಗೆರಗಲು ಸುಖ ಪಡುವುದೆಂದೇನುತ್ತಲೇ ನಡೆದರು ಪರಸೆ ನಡೆದರು ಪರಸೆ ನಡೆದರು ಪರಸೆ. ಒಡವಿ ಸುರರ ತರಸಿ ಪಾಯಸ ಭಕ್ಷ ಕಡಬೂಟ
ಮಂತ್ರಿಗಳ ತಲೆ. ನನ್ನ ಮಗ ಜನಾನುರಾಗಿ ಆಗಬೇಕು ಎಂಬ ಕಾರಣಕ್ಕೆ
ಹ್ಮ್
ಸಾಧನೆ ಮಾಡಿದೆ.
ಆ
ಹೀಗೊಂದು ಮಾಡಿದರೆ ಹೇಗೆ?
ಹ್ಮ್
ಕಾಸು ಕೊಡಬೇಕಾಗಿಲ್ಲ, ಧೂಪ ಹಾಕಬೇಕಾಗಿಲ್ಲ.
ಆ
ನನ್ನದ್ದೇನು ನಾನು ರೈಸುವವನೇ ಅಲ್ಲ.
ಹ್ಮ್
ಕೂಡಿಟ್ಟದ್ದು ಗೆದ್ದಲು ಹಿಡಿದು ಹೋದ್ರೂ ಸರಿಯೇ, ಆದ್ರೆ ಮತ್ತೊಬ್ಬರಿಗೆ ಕೊಡುವುದಿಲ್ಲ.
ಆ ಹ್ಮ್
ಹಾಗಂತ ನನ್ನನ್ನು ಕಂಡಾಗ ನಮ್ಮ ಬಗ್ಗೆ ಹೇಳುವುದು, ಅಯ್ಯೋ ದಾತೃಗಳು ಅಂದ್ರೆ ಇವರೇ ಅಂತ.
ಆ ಹ್ಮ್ ಆ
ನಾವು ನಮ್ಮದು ಕೊಡುವುದಿಲ್ಲ.
ಹ್ಮ್
ಏನಿದ್ರು ಯಾರಿಗಾದ್ರೂ ಕಷ್ಟ ಬಂದ್ರೆ ಭಂಡಾರದನ್ನೇ ತೆಗೆದುಕೊಡುವುದು, ಹೆಸರು ನಮ್ಮದು.
ಆ ಹ್ಮ್
ಹಾಗಾಗಿ ಯೋಚನೆ ಮಾಡಿ ಒಂದು ಸಂತರ್ಪಣೆ ವ್ಯವಸ್ಥೆ.
ಹ್ಮ್
ಸಂತರ್ಪಣೆ ವಿಶೇಷ ಗೊತ್ತಾ ನಿಮಗೆ?
ಆ ಏನು?
ಬ್ರಾಹ್ಮಣ ಸಂತರ್ಪಣೆ.
ಹಾ
ಬಿಕ್ಕುಳವರು ಊಟ ಮಾಡುವುದಿಲ್ವೋ?
ಹ್ಮ್ ಹೌದು.
ಮಾಡ್ತಾರೆ. ಆದ್ರೆ ಬ್ರಾಹ್ಮಣ ಸಂತರ್ಪಣೆ ಅಂತಲೇ ಯಾಕೆ ಹಾಕಿದೆ ಕೇಳಿ.
ಯಾಕೆ?
ಬ್ರಾಹ್ಮಣರು ಅಂದ್ರೆ ಕಾಗೆ ಇದ್ದ ಹಾಗೆ.
ಹ್ಮ್
ಕಾಗೆಲ್ಲ ಕಾಗೆ ಇದ್ದ ಹಾಗೆ.
ಹಾ ಹೌದಾ?
ಒಂದು ಅನ್ನದ ಅಗಳು ಬಿದ್ದಿರ್ಲಿ, ಸಾವಿರಾರು ಕಾಗೆ ಇದ್ರು ಬಂದ ಒಂದು ಕಾಗೆ ಅದನ್ನು ಹೆಕ್ಕಿ ತಿನ್ನುವುದಿಲ್ಲ.
ಹ್ಮ್ ಹಾ
ಹತ್ರ ಕೂತ್ಕೊಂಡು ರೆಕ್ಕೆ ಬಡಿದು ಕರೆಯುವುದು, ಬರ್ಲಿ ಅಲ್ಲ ಅಂತ.
ಹ್ಮ್ ಹಾ
ಈ ಬ್ರಾಹ್ಮಣರು ಅಂದ್ರೆ ಹಾಗೆ.
ಹ್ಮ್
ಯಾರು ಒಬ್ಬರಿಗೆ ಕರೆದು ಏನಾದ್ರೂ ಕೊಡಿ, ಅವ ಆಚೆ ಹೋಗಿ ಕಿವಿ ಕಚ್ಚಾಗಿರ್ತದೆ.
ಹ್ಮ್
ಓ, ಇವ್ರು ಬಂದವ್ರು ನಂಗಿಂತ ಇಷ್ಟು ಕೊಟ್ಟು ಹೋಗಿದ್ದಾರೆ,
ಹಾ
ನೀವು ಹೋದ್ರೆ ಅಷ್ಟಾಗದೆ ಸ್ವಲ್ಪ ಆದ್ರೂ ಸಿಗ್ತದೆ ಅಂತ.
ಹ್ಮ್
ಹೀಗೆ ಅಲ್ಲಿದ್ದ ಬ್ರಾಹ್ಮಣರಿಗೆಲ್ಲ ಇವ್ ಒಬ್ಬರೇ ಕೊಡಿಸ್ಬಿಡ್ತಾರೆ.
ಹಾ
ನಮಗೇನಿದೆಲ್ಲ ಹೊಸ್ತಲ್ಲ, ಇದೆಲ್ಲ ಅವ್ರು ಒಟ್ಟಿಗಿದ್ದು ಕಂಡು ಅನುಭವ ಆಗಿ ಹೋಗಿದೆ.
ಹ್ಮ್ ಹ್ಮ್
ಅದ್ರಲ್ಲ ಆ ಕಡೆಯವರಂತೂ ಬಿಡಿ, ಅದಕ್ಕೆ ಎಲ್ಲ ಒಡನಾಟ ಉಂಟಲ್ಲ.
ಹೌದಾ? ಹಾ
ಹಾಗಂತ ಮಿಕ್ಕುಳಿದವರಿಗೆ ಯಾರಿಗಾದ್ರೂ ಏನು ಕೊಡ್ತೀರಾ? ಅವರದ್ದು ಕಾಕ ನ್ಯಾಯವಾದ್ರೆ ಮಿಕ್ಕುಳವರ್ಗದವರು ಶುನಕ ನ್ಯಾಯ.
ಹ್ಮ್ ಹ್ಮ್
ಒಂದು ಹೆಡಿಗೆ ಅನ್ನ ಬಿದ್ದಿರ್ಲಿ, ಒಂದು ಶುನಕ ಅಲ್ಲಿ ತಿನ್ನುತ್ತಾ ಇದ್ರೆ ಮತ್ತೊಂದು ಬರುವ ಸೂಚನೆ ಖಂಡಿತ.
ಹಾ ಹ್ಮ್
ಕೆರ ಎಷ್ಟು ದೊಡ್ಡ ಬಾಯಿ ಕರೀತದೆ ಅಂತಿಲ್ಲ, ಬೊಬ್ಬೆ ಹಾಕಲಿಕ್ಕೆ ಶುರು ಮಾಡ್ತದೆ.
ಹಾ
ಅಂದ್ರೆ ಒಂದು ಹೆಡಿಗೆ ಉಂಟು ತಿನ್ಲಿಕ್ಕೆ ಆಗುದಿಲ್ಲ, ಆದ್ರೆ ಮತ್ತೊಂದು ತಿನ್ನಬಾರ್ದು ಅಂತ.
ಹಾ ಹಾ
ಮಿಕ್ಕುಳಿದವರು ಅಂದ್ರೆ ಹಾಗೆ, ಯಾರಿಗಾದ್ರೂ ಕರೆದು ಕೊಟ್ಟರೆ ಸುಮ್ಮನೆ ಇಟ್ಕೊಂಡು ಹೋಗಿಬಿಡ್ತಾರೆ, ಸುದ್ದಿಯೇ ಮಾಡುವುದಿಲ್ಲ.
ಹ್ಮ್
ಹಾಗಾಗಿ ಯೋಚನೆ ಮಾಡಿ ಬ್ರಾಹ್ಮಣ ಸಂತರ್ಪಣೆ.
ಹ್ಮ್
ಹ್ಮ್ ನೋಡಿ, ಮತ್ತೆ ಬ್ರಾಹ್ಮಣರಿಗೆ ನೀವು ಒಳ್ಳೆ ಊಟ ಹಾಕ್ಬೇಕಂತೇನಿಲ್ಲ.
ಹ್ಮ್ ಹೌದಾ?
ಮಿಕ್ಕುಳಿದವರಿಗೆ ನೀವು ಎಷ್ಟೇ ಒಳ್ಳೇದು ಮಾಡಿದ್ರು ಅದಕ್ಕೊಂದು ಉಪ್ಪು ಕಡಿಮೆ ಆಯ್ತು ಅಂತ ಹೇಳಿ ಕೊನೆಗೊಂದು ನಿಮ್ಮ ತಲೆ ಮೇಲೆ ಗೂಬೆ ಕುಡಿಸಿ ಹೋಗುದು.
ಹೌದಾ?
ಹೌದಪ್ಪ, ತಿಂದು ಕೃತಜ್ಞತೆಯೂ ಇಲ್ಲ ಅವರಿಗೆ.
ಹ್ಮ್
ಬ್ರಾಹ್ಮಣರು ಹಾಗಲ್ಲ. ಊಟ ನೀವು ಬೇಕಾದ್ರೆ ಬೇಲಿ ಮೇಲೆ ಸೊಪ್ಪು ಹರಿದು ಸಾರು ಮಾಡಿ ಹಾಕಿ,
ಹಾ
ಇಲ್ಲಲ್ಲ, ನಾವು ಸೊಪ್ಪುದಿಲ್ವಲ್ಲ, ನಾ ಕೊಡುವ ದಕ್ಷಿಣೆ ಮೇಲೆ ಊಟದ ವ್ಯವಸ್ಥೆ ಅವರು. ಭಯ ಭಟ್ರೆ, ನಿನ್ನೆ ಊಟ ಹೇಗಾಯ್ತು ಕೇಳಿದ್ರೆ ನಿನ್ನೆ ಕೊಟ್ಟ ದಕ್ಷಿಣೆ ಸ್ವಲ್ಪ ಅಲ್ಲ ಪುಣ್ಯಾತ್ಮ. ಊಟದ ಕತೆ ಬಿಟ್ಟು ದಕ್ಷಿಣೆ ಮೇಲೆ ಮಾತಾಡೋದು ಪಿಂಡಕ್ಕೆ ಬೇಕಲ್ಲ.
ಹ್ಮ್
ಹ್ಮ್ ಓಯ್ ಸಂಗ್ರಹ ಮಾಡಿದ್ ಮತ್ತೆ ತಿನ್ನೋದು.
ಹ್ಮ್ ಓ ಹಾ
ಹಾಗಾಗಿ ಊಟ ಹೇಗಾಯ್ತು ಕೇಳಿದ್ರೆ ಕೊಡುವ ದಕ್ಷಿಣೆ ಮೇಲೆ ಲೆಕ್ಕಾಚಾರ ಮಾಡುವುದು.
ಹಾ
ಆದ್ದರಿಂದಲೇ ಊಟ ವ್ಯವಸ್ಥೆ ಒಳ್ಳೆಯದು ಮಾಡಿದ್ದೇನೆ. ಭೂರಿ ಭೋಜನ ಭಾರಿ ದಕ್ಷಿಣೆ ಬಾಚಿ ಬಾಚಿ ಕೊಟ್ಟಿದೆ.
ಹಾ
ಆದ್ರಿಂದ ಸಂತೃಪ್ತರಾದ ಬ್ರಾಹ್ಮಣರು ನಿರೀಕ್ಷೆ ಇಲ್ಲದೆ ಹರ ಹರ ಮಹದೇವ ಒಪ್ಪಿಸಿಕೊಟ್ಟು ನನ್ನ ನನ್ನ ಮಗ ಅಲ್ಲಿ ಆ ಪಾರುಪತ್ಯ ನನ್ನ ಮಗನಿಗೆ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಅವ ಓಡಾಡುವಾಗ ದೂರದಿಂದ ಗಮನಿಸುವುದು ನಾನು. ಎಲ್ಲರೂ ನಿಂತು ನಿಂತು ಅವನನ್ನೇ ನಾವು ನೋಡುದು, ಮಾತನಾಡಿಸುವುದು.
ಹಾ
ಹಾಗಾದ್ರೆ ಎಲ್ಲರೂ ಮೈ ಮುಟ್ಟಿಯೋ ನಿಲ್ಲಿಸಿಯೋ ಮಾತನಾಡ್ತಾರೆ ಅಂತಾದ್ರೆ ಜನರ ಕಣ್ಣಿಗೆ ಅವ ಬಿದ್ದಿದ್ದಾನೆ ಅಂತ ಅರ್ಥ ಆಯ್ತು. ನೋಡಿ, ಉಂಡು ಸಂತೃಪ್ತರಾಗಿ ಹೊಟ್ಟೆಯ ಮೇಲೆ ಕೈ ಆಡಿಸುತ್ತಾ ಈ ಕಡೆ ಬರ್ತಾ ಇದ್ದಾರೆ ಬ್ರಾಹ್ಮಣರು.
ಹೌದಪ್ಪ.
ಬರ್ಬೇಕು ಬರ್ಬೇಕು. ಆ
ಎಂದು ಸಾಷ್ಟಾಂಗ ವಿಧಿಯಿಂದಲೂ ಭೋಜನ ಪಂಕ್ತಿ ದಕ್ಷಿಣೆಯಿಂದ ಸತ್ಕರಿಸಿದೆ
ಹರ ಹರ ಮಹಾದೇವ,
ಹೊರಗೈದನು ಭೋಸುರರು.
ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಹರ ಹರ ಮಹದೇವ ನಮಸ್ಕರಿಸಿಕೊಂಡೆ.
ಶುಭವಾಗಲಯ್ಯ, ಶ್ರೇಯಸ್ಸಾಗಲಿ.
ಇಬ್ರು ಬ್ರಾಹ್ಮಣರೇ, ಊಟದ ಚಪ್ಪರದಿಂದ ಈ ಕಡೆ ಬಂದ್ರ ಹೇಗಾಯ್ತಲ್ಲ ಊಟ?
ಓ ಹೌದಪ್ಪ, ಊಟವ ಕೇಳುವುದೇ ಬೇಡ.
ಹೌದು. ಓಯ್, ಕೇಳುವುದೇ ಬೇಡ ಅಂದ್ರೆ ಎರಡು ಅರ್ಥ.
ಹಾ,
ಒಂದು ವ್ಯವಸ್ಥೆ ಇಲ್ಲ ಅಂತ ಆಗ್ತದೆ, ಇನ್ನೊಂದು
ಊಟದ ವಿಷಯದಲ್ಲಿ ಮಾತಾಡ್ಲಿಕ್ಕಿಲ್ಲ.
ಅಷ್ಟು ಒಳ್ಳೇದ.
ಎಂತ ಊಟ ಮಾರಾಯ, ನಾಯಿಗೆ ಹಾಕುದಾ ಬಾಯಿಗೆ ಹಾಕುದಾ?
ಹೇಗೆ ನಾಯಿಗೆ ಹಾಕುವುದನ್ನೇ ಬಾಯಿಗೆ ಹಾಕಿದ್ರೆ ಹೇಗೆ ಮತ್ತೆ?
ಛೇ, ಬಾಯಿಗೆ ಹಾಕುದನ್ನ ನಾಯಿಗೆ ಹಾಕಿದ್ರೆ ಹಾಗೆ?
ಅದಾದ್ರೂ ಹೋಗ್ತಿದ್ದಾನೆ.
ಅದು ಯಾಕೆ ಅಂತ ಕೇಳು.
ಈ ನಾಯಿಗೆ ಹಾಕುವುದಾದ್ರೆ ಬಾಯಿಗೆ ಹಾಕ್ಬಾರ್ದು.
ಹಾಗಲ್ಲಯ್ಯ, ಒಂದೆರಡು ಭಕ್ಷ್ಯಗಳಲ್ಲ, ಅತಿಯಾದ ರುಚಿ, ಭಾರಿ ರುಚಿಯಾಗಿದೆ.
ಹಾ ಹಾ ಹ್ಮ್ ಅಂದ್ರೆ ಬಾಯಿಗೆ ಹಾಕುವುದೋ ಬಿಟ್ರೆ ನಾಯಿಗೆ ಹಾಕುವುದು
ಅಂದ್ರೆ ತುಂಬಾ ಅದು ರುಚಿ ಉಂಟಂತ ಹಾಕೊಳ್ಳುದು ಎಲೆಗೆ, ಅದನ್ನ ಉಣ್ಲಿಕ್ಕೆ ಆಗುದಿಲ್ಲ, ನಾಯಿಗೆ ಹಾಕ್ಲಿಕ್ಕೆ ಮನ್ಸ ಮನ್ಸು ಬರುವುದಿಲ್ಲ.
ಹಾಕೊಳ್ಳು. ಹಾ, ಮನ್ ಮನಸ್ಸು ಒಪ್ಪುವುದಿಲ್ಲ. ಹಾಗಾಗಿ ಬಾಯಿಗೆ ಹಾಕುವುದ ಉಳಿದದ್ದೆಲ್ಲ ಬಾಯಿಗೆ ತುಂಬುವುದಾ?
ಬಾಯಿ ನಾಯಿಗೆ ತೆಗೆದು ಹಾಕುದಾ ಅಂತ ಅಷ್ಟೇ ಅಷ್ಟೇ.
ಒಳ್ಳೆ ಗುಣ ನೋಡಿ. ಇದು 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 ಉಪ್ಪಿನಕಾಯಿ ಹೇಗಾಗಿದೆ?
ಒಳ್ಳೆ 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 ಯಾವ್ರೆ ಹರಿದು ಬರ್ತದೆ.
ನಾನು ಹೇಳಿದ್ದೆ,
ಏನಂತ
ಸ್ವಲ್ಪ ವಿಚಾರ ಮಾಡಬೇಕು ಅಂದ್ರೆ ಬೇರೇನಲ್ಲ ಹೇಳಿದ್ರು ಉಪ್ಪಿನಕಾಯಿಯಲ್ಲಿ ಪರಮಾತ್ಮ ಆಗಿದ್ದಾನೆ ಅಂತ.
ಎಂತ? ಹಾ, ಯಾವುದು? ಏನಂತ?
ನಾನು ಇವ್ರಿಗೆ ಹೇಳಿದ್ದದು ಬೇಡ, ಅದನ್ನು ಬದಿಗಿಡಿಯ, ಒಂದೊಮ್ಮೆ ಒಂದೊಮ್ಮೆ ಹಾಕುದಾದ್ರೂ ಸ್ವಲ್ಪ ಬಿಸಿ ಮಾಡಿ ಹಾಕಿ ಅಂತ ಹೇಳಿದ್ದೆ.
ಅಯ್ಯೋ, ಹಾ, ಬಿಸಿ ಮಾಡಿದ್ರೆ ಅಡ್ಡಿಲ್ಲ ಅಲ್ಲ ಮಾರಾಯ, ಅದಲ್ಲ, ಉಪ್ಪಿನಕಾಯಲ್ಲಿ ಹರಿದು ಬರುವುದಲ್ಲ, ಬಾಯಲ್ಲ ನೀರ.
ಹಾ, ನೀವು ಮೊದಲು ಹೇಳ್ಬೇಕಾದ್ರೆ ಕೊನೆಗೆ ಹೇಳಿದ್ರಿ.
ಅಲ್ಲ, ನೀ
ನಾನು ಅರ್ಥ ಅವ್ರಿಗೆ ಆ ಮೊನ್ನೆ ಹೇಳಿದ್ದ ಬೇಡ, ಒಂದೊಮ್ಮೆ ಅಂತ ಗಡಿಬಿಡಿ ಆದ್ರೆ ಬಿಸಿ ಮಾಡಿ ಹಾಕಿ ಅಂತ ಹೇಳಿದೆ.
ಅಂತೂ ಸತ್ಯ ಹೊರಗೆ ಹಾಕಿದೆ ಅಂತ ನಿಮ್ಮ ಉಪ್ಪಿನಕಾಯಲ್ಲಿ ಹುಳ ಇತ್ತಂತ.
ಪರಮಾತ್ಮ
ಹುಳವೇ ಪರಮಾತ್ಮ ನಿಮ್ಮನೆ.
ಆದ್ರಿಂದ ಬ್ರಾಹ್ಮಣರು ತಿಂದ್ರು ಒಳ್ಳೇದಾಗ್ತದೆ.
ಮಂತ್ರಿಗಳ ಮನೆಯಲ್ಲಿ ಹುಳುವೇ ಪರಮಾತ್ಮ.
ಮಂತ್ರಿಗಳ ಮನೆಯಲ್ಲ ಉಪ್ಪಿನಕಾಯಿಯಲ್ಲಿ ಪರಮಾತ್ಮ.
ಉಪ್ಪಿನಕಾಯಲ್ಲಿ ಉಪ್ಪಿನಕಾಯಿ ಉಪ್ಪಿನಕಾಯಿ ಒಳ್ಳೇದುಂಟು.
ಹೌದು, ಒಳ್ಳೇದುಂಟಾ? ಆಮೇಲೆ
ಕಡಬ ಕಡಬ ಕೈ ಹಿಡ್ಕೊಂಡು ಕಡಬ ಹಾಕೋದು.
ಕಡುಬೆಗೆ ಕಡುಬು
ಹೌದಾ?
ಕೈ ಹಿಡ್ಕೊಂಡು ಕಡುಬಾಕ್ರ.
ಅಂದ್ರೆ ಬಡಿಸ್ತಾ ಬಂದ್ರ, ವಿಚಾರಣೆಗೆ ಬಂದ್ರ, ನಾ ಬೇಡ ಬೇಡ ಅಂತಿದ್ದೆ, ನಮ್ ಪರಿಚಯ ಭಟ್ರು ತಡೀರಿ ಭಟ್ರೆ ಅಂತ ಕೈ ಹಿಡ್ಕೊಂಡು ಕಡಬ ಹಾಕಂತ.
ಹಾ ಹಾ ಹಾ, ಏನ್ ಕಲ್ಪನೆ!
ಎತ್ತ ಮಾರಾಯ.
ಒಂದಾದ್ರೂ ನಾವು ಮಾಡಿದ್ದು ತಿನ್ಬೇಕು ಅಂತ. ನೀವು ಬೇಡ ಅಂದ್ರು.
ನಮ್ಮಲ್ಲಿ ವಿಶ್ವಾಸ ಪ್ರೀತಿ ಅವರಿಗೆ.
ಆಮೇಲೆ ಪಾಯಸ ಹೇಗೆ?
ಪಾಯಸದ ಹೇಳಲಿಕ್ಕೆ ಹೋದ್ರೆ ನಗು ಬರುತ್ತಾರೆ.
ಯಾಕೆ ಬ್ರಾಹ್ಮಣರೇ?
ನಾವಿಬ್ರು ಹಿಂದಿನ ಒಂದು ಸ್ನೇಹಿತರು ಒಟ್ಟಿಗೆ ಕೂತ್ಕೊಂಡಿದ್ದು.
ಹಳೆಯ ಸ್ನೇಹಿತರು. ಹಾ ಹಾ ಹಾ
ಅಂತೂ ಪಾಯಸ ಬಂತಂತ ಆಯ್ತು. ಪಾಯಸ ಬಂದಾಗ ನಾನು ಪಾಯಸ ತಿನ್ಲಿಕ್ಕೆ ಶುರು ಮಾಡಿದೆ, ತಿಂತಿದ್ದೆ.
ಹಾ ಹಾ ಹಾ,
ಪಕ್ಕದಲ್ಲಿದ್ದವ ಅದು ಪಾಯಸದಲ್ಲಿದ್ದುದನ್ನು ಎತ್ತಿ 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 ಇಡ್ತಿದ್ದ.
ಎಂತದ್ದು ಸ್ವಾಮಿ ಅದು?
ನಾನು ಅದು ಏನು ಮಾರಾಯ, ಅದು ಆರೋಗ್ಯಕ್ಕೆ ಒಳ್ಳೇದು, ಎತ್ತಿ ಇಡ್ಬೇಡ ತಿನ್ನು ಅಂದೆ.
ಹಾ ಹಾ,
ಅದು ತಿನ್ನುವಾಗಿಲ್ಲ ಅಂದ.
ಯಾಕೆ?
ಹುಲಿ ಉಗ್ರಂತ. ಕೊನೆಗೆ ನಾನು ಹೇಳಿದೆ, ಸತ್ತವನಲ್ಲಿ ಹುಲಿ ಉಗ್ರಲ್ಲ, ಗೇರ್ ಬೀಜ ಇಬ್ಬಾಗ ಮಾಡಿ ಹಾಕಂತಂದೆ.
ಅಷ್ಟು ಅಂದ್ರೆ ಕಲ್ಪನೆ ಇಲ್ಲ ನೀವು.
ಎಂತದ್ದು ಮಾರ್ರೆ, ಮೊದ್ಲೇ ಹುಲಿ ಉಗ್ರಿನ ಪ್ರಕರಣದಲ್ಲ
ಅಲ್ಲ, ಅದಲ್ಲ, ಆದ್ರೂ ಆದ್ರೂ ಇವನಿಗೆ ಹೆದರಿಕೆ.
ಹೇಳುದಲ್ಲ, ಎತ್ತಿ ಬದಿಗಿಡ್ತಿದ್ದ.
ಈ ಎಲ್ಲಾದ್ರೂ ತಿಂದು ಬಿಟ್ಟರು ಹೊಟ್ಟೆಯೊಳಗೆ ಹುಲಿ ಉಗುರು ಉಂಟು ಅಂತ. ಒಳ್ಳೆ ವಿರೋಧ ಬಿಟ್ರೆ
ಕತೆ ಹೀಗೆ ಬಾರಿ. ನಾವು ಎಣಿಸಿದೆ ಇದು ಪಾಯಸ ಇಷ್ಟೊಂದು ರುಚಿ ಯಾಕಾಯ್ತು ಅಂತ.
ಅದು. ಹಾ, ಯಾಕಾಯ್ತು?
ಒಗ್ಗರಣೆ ಹಾಕಿದ್ದೆ ಕಾರಣ ಪಾಯಸಕ್ಕೆ.
ಹೋಯ್ ಹೋಯ್ ಹೋಯ್, ಒಗ್ಗರಣೆ ಪಾಯಸಕ್ಕೆ ಹಾಗೊಂದಾಗಿದೆಯಾ?
ಹೌದು ಹೌದು, ನಾನು ಎತ್ತಿ ತೆಗೆದಿದ್ದ ಸಾಸಿವೆಯಿಂದ ಪಾಯಸಕ್ಕೆ ಅದು ಸಾಸಿವೆ ಎಲ್ಲಿಂದ ಬಂತು ಮಾರಾಯ?
ಪಾಯಸಕ್ಕೆ ಸಾಸಿವೆ ಹಾಕ್ತಾರ?
ಅಲ್ಲ, ಅದೇ ಹೇಳ್ತು, ನಾನು ಹಾಕಿದ್ದ ಆದ್ರಿಂದ ರುಚಿ ಆಯ್ತಾ? ಎಂತ ಎಂತ ಹಾ ಹಾ
ಪಾಯಸಕ್ಕೆ ನೀವು ಹೇಳಿದ್ರಲ್ಲ ಗೋಡಂಬಿ ಇತ್ಯಾದಿ ದ್ರಾಕ್ಷಿ ಎಲ್ಲ ಹಾಕಿ ಅದನ್ನ ಒಂದು ಸೌಟಲ್ಲಿ ಎಣ್ಣೆ ಹಾಕಿ ತುಪ್ಪ ಬಳಸಿ ಅದನ್ನ ಬಿಸಿ ಮಾಡಿ ಅದಕ್ಕೆ ಹಾಕುವುದು ಒಗ್ಗರಣೆ.
ಹಾ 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 ಅದು ಬೇರೆ.
ಅದು ಒಗ್ಗರಣೆ.
ಹಾ, ಅದು ಹ್ಯಾಂಗ ಬಂತು ಮಾರಾಯ?
ಇದು ಸಾಸಿವೆ ಹೇಗೆ ಬಂತು?
ಹೀಗಾಗ್ಬೋದು.
ಹೇಗೆ
ಸಾರು ಬಡಿಸಿದ ಸೌಟು ಎಲ್ಲೋ ಪಾಯಸಕ್ಕೆ ಹಾಕಿದ್ರ ಹೇಗೆ?
ಗಡಿಬಿಡಿ ಹಾಗೆ ಅಲ್ಲಿಯೂ ಆಯ್ತು.
ಹಾ, ಆ ಸೌಟು ಈ ಪಾಯಸಕ್ಕೆ ಪಾತ್ರಕ್ಕೆ ಬಿದ್ದು ಅದು ಇದು ಬೆರಕೆ ಆಗಿ ಇದು ನಿಮ್ಮ ಮಂತ್ರಿಗಳ ಮನೆಯಲ್ಲಿ ಬೆರಕೆ ಪಾಯಸ.
ಹಾ, ಅದಕ್ಕೆ ಆಗಿ ಹೋಯ್ ಬ್ರಾಹ್ಮಣರು ಮಾಡುದು ಅಂತ ಹೇಳಿ ಬಡಿಸೋರು ಮಾಡಿದ್ದು ಗೊತ್ತು.
ಅದೇ
ಆದ್ರಿಂದ ಮಂತ್ರಿಗಳ ಮನೆಯಲ್ಲೆಲ್ಲ ಅಯ್ಯೋ ಅದಿರ್ಲಿ.
ಒಳ್ಳೇದಾಗಿದೆ.
ಆ ಇದು ದಕ್ಷಿಣೆ.
ಎಂತ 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 ಕೇಳಲಿಕ್ಕುಂಟ?
ಹಾ ಹಾ,
ಬೆನ್ ಬೆನ್ನಿಗೆ ಮಾ ಆಗಲ್ಲ, ಬೆನ್ನಿಗೆ ಬಡತನ ಬರುವಷ್ಟು ದಕ್ಷಿಣೆಯ
ಹ ಬ್ರಾಹ್ಮಣರ ಬೆನ್ನಿಗೆ ಬಡತನ ಬರುವಷ್ಟು ಬಾತಿ ಬಾತಿ.
ಅಷ್ಟು ದೋಚಿ ದೋಚಿ ಎಂದು ಎಲ್ಲ ಕಟ್ಟಿ ಇಟ್ಟಿದ್ದು ಆ ಕಡೆ.
ಹಾಗಾದ್ರೆ ವ್ಯವಸ್ಥೆಯಲ್ಲೇನು?
ಮಾತೇ ಇಲ್ಲ. ಆದರೆ ಒಂದು ಸಣ್ಣದೊಂದು ಸಮಸ್ಯೆ ಉಂಟು ಗೊತ್ತೇ ಮಾರ್ರೆ.
ಹಾ, ಏನು ಸಮಸ್ಯೆ ಸ್ವಾಮಿ?
ನಾವು ಊಟಕ್ಕೆ ಕುಳಿತಿರುವ ಪಂಕ್ತಿಯಲ್ಲಿ ಒಂದು ಹುಡುಗ ಬಾರಿ ಚಂದ ಇದ್ದ.
ಹಾ ಹಾ,
ಚುರುಕು ಅಂದ್ರೆ ಅತ್ತಿಂದಿತ್ತ ಇತ್ತಿಂದ ಅತ್ತ ಏನು ಓಡಾಡ್ತಾ ಇದ್ದ.
ಹೇಗೆ? ಅವ ಯಾರು ಅಂತ ಗೊತ್ತಾಗ್ಲಿಲ್ವ?
ಇಲ್ಲಪ್ಪ, ಇಲ್ಲ.
ಯಾರು ಅಂತ ಗೊತ್ತಾಗ್ಲಿಲ್ವ? ಅವ ಬೇರೆ ಯಾರು ಅಲ್ಲ, ನನ್ನ ಮಗ.
ಯಾರು ಯಾರು? ನಾನು ನಮ್ಮ ಬಸವರಾಜ ಶೆಟ್ಟಿಗಾರ ಹತ್ರ ಹೇಳ್ದೆ ನಾನು, ಯಾರು ಕೇಳಿದ್ರೆ ಇದ್ರು ಇರಬಹುದು ಇಂಥವ್ರ ಮಗ ಅಂತ.
ಏನಂತ ಆ ಚುರುಕು ಹೇಳುವುದಿಲ್ವ? ಒಂದು ಗಾದೆ ಮಾತಿಲ್ವ, ತಾಯಿಯಂತೆ ಕರು
ವಾ, ಹೌದು, ನಾಯಿ ಅಂತೆ ಬಾಲ.
ಉದಾಹರಣೆ,
ಅದೇ ಅದೇ ಉದಾಹರಣೆ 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 ಹೇಳ್ತಾರಪ್ಪ.
ನೂಲಿನಂತೆ ಸೀರೆ ಅಲ್ವಾ?
ಹೌದು,
ಹಾಗೆ ಈಗ ಮುಂದೆ ಬೆಳೆದು ದೊಡ್ಡವನಾದ ಮೇಲೆ
ನಿಜವಾಗಿ ಅನಿಸುದು ಹೀಗೆ, ಈವಾಗ್ಲೇ ಇಷ್ಟು, ಮುಂದೊಂದು ದಿವಸದಲ್ಲಿ ಖಂಡಿತಕ್ಕೂ ನಿನ್ ತಲೆ ಕೆಳಗ್ ಮಾಡದೆ ಬಿಡ್ಲಿಕ್ಕಿಲ್ಲವ.
ಹಾ ಇಷ್ಟು ಹಾ
ಹಾ,
ಓಯ್, ತಲೆ ಕೆಳಗೆ ಬರ್ತಾನ.
ಅಯ್ಯ, ನಿನ್ನ ಹೆಸರನ್ನ ಉಂಟಲ್ಲ ಇನ್ನೂ ಮೇಲ್ಮಟ್ಟಕ್ಕೆ ತರ್ತಾರೆ.
ಹಾ, ನನ್ನ ತಲೆಗಿಂತಲೂ ಅವ ಎತ್ತರಕ್ಕೆ, ಹಾಗಾಗಿ ನನ್ನ ತಲೆ ತಗ್ಗುತ್ತದೆ.
ಆ ಖಂಡಿತ, ಆ
ಗುರುವೋ ತಂದೆಯೋ ಬಯಸುವುದು ಅದನ್ನೇ, ನಮಗಿಂತ ಎತ್ತರದ ಮಕ್ಕಳು ಬೇಕು ಅಂತ.
ಖಂಡಿತ ಅಲ್ಲಪ್ಪ, ಹೆಸರು ಇದು ಒಂದಾಯ್ತು.
ಉದ್ದದಲ್ಲ, ಹೆಸರಲ್ಲಿ. ಹಾ, ಊಟ ಒಳ್ಳೆದಾಗಿದೆ,
ಈ ನಾನು ಬರ್ತೇನೆ, ಊಟ ಒಳ್ಳೇದಾಗಿದೆ,
ಹೋಗುದಲ್ಲ.
ನಮ್ಗೆ ಬೇರೆ ಕಾರ್ಯಕ್ರಮ
ಆ ನಿಮ್ಮ ಬೇರೆ ಕಾರ್ಯಕ್ರಮ ಏನೇ ಇರಲಿ, ನಾವು ನೀವು ತಾಮ್ ತಾಮ್ ಬನ್ನಿ.
ಅಲ್ಲಯ್ಯ, ನಾವು ಅಗತ್ಯ ಬರ್ತೇ ಹೇಳಿದೆ, ಅಗತ್ಯ ನಮ್ಮ ಹರೀಶ್ ಶೆಟ್ಟಿಗಾರ ಮನೆಗೆ ಬಂದೇ ಬರ್ತೇನೆ ಹೇಳಿದೆ.
ಹ್ಮ್, ಅಗತ್ಯ ಹೋಗ್ಬೇಕು, ಹೋಗ್ಬೇಕು ಅಲ್ಲಿ ವರ್ಷಕ್ಕೆ ಒಮ್ಮೆ ಆದ್ರೂ ಹೋಗ್ಬೇಕು.
ಅಲ್ಲಿ ಹೋಗ್ಬೇಕಪ್ಪ. ಹಾ, ಬಿಡುವವಲ್ಲ ನಾನು.
ನಮಗೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಾಲ್ಕು ವರ್ಷ ಆಯ್ತು ಈಗ ಬರ್ತಾ ಇದ್ದೇನೆ.
ಆ, ನಾನು ಎರಡು ವರ್ಷ ಅಂತ ಯಾರು ಹೋಗಿ ಹೋಗುವ. ಹೌದು, ಈಗ ನೋಡಿ ಏನು?
ಹೋಗ್ಬೇಕು, ನಿಮ್ಮ ತಿರುಗಾಟವೇ ಅದು. ಆದ್ರೆ ನಮ್ಮ ಮನೆಗೆ ಬಂದ ಮೇಲೆ ಹಾಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ, ಮತ್ತೆ
ತಾಂಬೂಲ ಚರವಣ ಆಗಬೇಕು.
ಎಲೆ ಅಡಿಕೆ ಇತ್ತ?
ಎಲ್ಲ ಅಡಿಕೆ ಇತ್ತಲ್ಲ ಹಾಕ್ಬೇಕು.
ಹಾ
ಯಾಕೆ ಕೇಳಿ, ಸಾಮಾನ್ಯರು ಆರೋಗ್ಯ ಶಾಸ್ತ್ರದ ಬಗ್ಗೆ ಮಾತಾಡ್ತಾರೆ.
ಹಾ, ಯಾವುದು?
ಇನ್ನೊಂದು ವಿಷಯ ಗೊತ್ತಾ ನಿಮಗೆ? ನಮ್ಮ ಬೈಬ್ಲು ಮನಸ್ಥಿತಿ ಅಷ್ಟು ಒಳ್ಳೇದಿಲ್ಲ.
ಹಾ ಹಾ
ನಿಮ್ಮ ಮನೆಯಲ್ಲಿ ನೀರು ಮುಟ್ಟುದಿಲ್ಲ ಅಂತಾರೆ.
ಹಾ ಹಾ ಹಾ,
ನೀರು ಮುಟ್ಟದೇ ಇದ್ರು ಅಡ್ಡಿಲ್ಲ, ಒಂದು ತಾಂಬೂಲ ಹಾಕಿ ಹೋಗು, ಒಡೆದ ಮನಸ್ಸು ಒಂದಾಯ್ತು ಎಂಬುದು ಅರ್ಥ.
ಹೌದೌದೌದೌದು.
ಏನಾದ್ರೂ ದೋಷಗಳಿದ್ರೆ ಎಲೆ ಅಡಿಕೆ ತಿಂದ್ರೆ ಮುಗೀತು.
ಹಾ, ಮುಗೀತು. ಹೌದು, ಅಷ್ಟೇ ಇತ್ತ.
ಹಾ, ಎಲೆ ಅಂದ್ರೆ ಲಕ್ಷ್ಮೀದೇವಿ.
ಎಲ್ಲಿ ಉಂಟು? ಹೌದಪ್ಪ, ಎಲ್ಲಿ ಎಲ್ಲಿ?
ಬನ್ನಿ
ಎಲ್ಲ ತಯಾರಿ ಮಾರಾಯ.
ಗೊತ್ತಾಯ್ತು, ಹಿಂದೆ ಕೊಡಬೇಡಿ.
ಹಾ ಹಾ, ಇಲ್ಲ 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 ಇಲ್ಲ,
ಹೌದು, ಇದು ಅದು ಮರದ ಮೇಲೆ ಜಗ್ಗಿದಾಗೆ.
ಹೌದು.